ನಮಸ್ಕಾರ ಎಲ್ರಿಗೂ, welcome to Learn with Chaitra. ಇವತ್ತಿನ ಸೆಷನ್ ಅಲ್ಲಿ ನಾನು ನಿಮ್ಗೆ N T S E exam, National Talent Search Examination, ಇದ್ರ ಬಗ್ಗೆ ನಿಮ್ಗೆ ಫುಲ್ ಡೀಟೇಲ್ ಕೊಡ್ತಾ ಇದ್ದೀನಿ. Exam paper one and paper two ಯಾವ ತರ ಪೇಪರ್ಸ್ ಇರುತ್ತೆ, ಸ್ಟೇಜಸ್ ಇರುತ್ತೆ ಎಕ್ಸಾಮ್ ಸ್ಟೇಜಸ್ ಯಾವ ತರದ್ದು, ಆಮೇಲೆ pattern, eligibility, how to apply N T S E and the overview and the application fees and the syllabus, N T S E scholarship two thousand twenty-five details, and how to prepare for uh, the N T S E examination. Full detail ನಿಮಗೆ ಒಂದೇ ಒಂದು ವಿಡಿಯೋದಲ್ಲಿ, in short video, in one video ನಿಮಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಓಕೆ, ಇವಾಗ ಒನ್ ಬೈ ಒನ್ ಏನ್ ಇದ್ರದ್ದು ಓವರ್ ವ್ಯೂ ಅನ್ನೋದನ್ನ ನೋಡೋಣ. ನಿಮ್ಗೆ ಸ್ಕ್ರೀನ್ ಶೇರ್ ಮಾಡ್ತೀನಿ. ಸ್ಕ್ರೀನ್ ಶೇರ್ ಮಾಡೋದ್ರಿಂದ ಇದು ಫುಲ್ ಇನ್ಫಾರ್ಮೇಶನ್ ಈಗ ನೋಡೋಣ. ಮೊದಲು N T S E N T S E ಅಂತ ಹೇಳಿದ್ರೆ ನ್ಯಾಷನಲ್ ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರೆ ಅದರಲ್ಲಿ ಟೂ ಪೇಪರ್ಸ್ ಇರುತ್ತೆ, paper one and paper two. In paper one the MAT, mental ability test, SAT ಅಲ್ಲಿ ಸ್ಕಾಲಾಸ್ಟಿಕ್ ಅಬಿಲಿಟಿ ಟೆಸ್ಟ್ ಅಂತ ಹೇಳಿ. ಎನ್ ಟಿ ಎಸ್ ಸಿ ಅಲ್ಲಿ stage one and stage two ಎರಡು ಕೂಡ ಇರುತ್ತೆ. ನೆಕ್ಸ್ಟ್ ಒನ್ ನೋಡಿದ್ರೆ ಓವರ್ ವ್ಯೂ ಹೇಳಿದೆ ನಾನು ನಿಮಗೆ. N T S E Karnataka two thousand twenty four overview ಏನಿದೆ ಅಂತ ಹೇಳಿದ್ರೆ name of the exam and ಯಾವುದು ಸ್ಟೇಟ್ are you territory ಬಂದ್ರೆ ಕರ್ನಾಟಕ ಬರುತ್ತೆ ನಮ್ದು. ಆಮೇಲೆ ಎನ್ ಟಿ ಎಸ್ ಸಿ ಕರ್ನಾಟಕ ನಮ್ ಸ್ಟೇಟ್ ಲೆವೆಲ್. ಅದಾದ್ಮೇಲೆ ಯಾವ ಡಿಪಾರ್ಟ್ಮೆಂಟ್ ಕಂಡಕ್ಟ್ ಮಾಡ್ತಿರೋ D S C E R T, and mode of examination pen and paper, eligibility criteria for tenth tenth students, tenth class ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಇರುತ್ತೆ. ಇದು ಸ್ಟೇಜ್ ಒನ್ ಅಲ್ಲಿ. Next medium of examination English and application mode online ಅಲ್ಲೇ ಇರುತ್ತೆ. ಸೆಲೆಕ್ಷನ್ ಪ್ರೊಸೆಸ್ ಬಂದ್ರೆ N T S C stage one ಅಲ್ಲಿ ಯಾರು ಕ್ವಾಲಿಫೈ ಆಗಿರ್ತಾರೋ ಅವರು next stage two N C R T exam ಮಾಡ್ತಾರೆ. ಅವರು ಮತ್ತೆ ಕ್ವಾಲಿಫೈ ಆಗಿದ್ರೆ ಅವರಿಗೆ ಪಿ ಯು ಸಿಲಿ, ಡಿಗ್ರಿಲಿ, ಪಿ ಎಚ್ ಡಿ ಕೂಡ ಸ್ಕಾಲರ್ಶಿಪ್ಸ್ ಬರುತ್ತೆ. ನಾನು ನಿಮ್ಗೆ ಲಾಸ್ಟ್ ಅಲ್ಲಿ ಹೇಳ್ತೀನಿ, ಲಾಸ್ಟ್ ಅಲ್ಲಿ ವಿಡಿಯೋದಲ್ಲಿ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಯಾವ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗ ಎಕ್ಸಾಮಿನೇಷನ್ ಫೀಸ್ ನೋಡೋಣ. ಎಕ್ಸಾಮಿನೇಷನ್ ಫೀಸು ಸಂಸ್ಥೆಗಳು ಮತ್ತೆ ಅರ್ಜಿ ಶುಲ್ಕ ಬಂದ್ರೆ ಸರ್ಕಾರಿ ಮತ್ತು ಅನುದಾನಿತ ಸ್ಥಳೀಯ ಸಂಸ್ಥೆ ಮತ್ತೆ ಶಾಲೆಗಳು, government aided and local body ಸ್ಕೂಲ್ಸ್ಗೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಪರಿಷ್ಟ ಪರಿಷ್ಟ ಸಾರಿ ಪರೀಕ್ಷಾ ಶುಲ್ಕ ಮಾತ್ರ ಇರತ್ತೆ. ಪರೀಕ್ಷಾ ಶುಲ್ಕ ಎಪ್ಪತ್ತೈದು ರೂಪಾಯಿ ಇರತ್ತೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಆ ರು ಇಪ್ಪತ್ತು. ಅದೇ ಅನುದಾನ ರಹಿತ ಶಾಲೆಗಳು, ಅನ್ಏಡೆಡ್ ಸ್ಕೂಲ್ಸ್ ಗಳಿಗೆ ಸಾಮಾನ್ಯ, ಇತರ ಹಿಂದುಳಿದ ವರ್ಗ, ಆರ್ಥಿಕವಾಗಿ ಹಿಂದುಳಿದ ವರ್ಗ ವಿದ್ಯಾರ್ಥಿಗಳಿಗೆ, ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು, ಇಲ್ಲಿ ಅನುದಾನ ರಹಿತ ಸ್ಕೂಲ್ಗಳಿಗೆ ಅವರಿಗೆ ರು ಇನ್ನೂರು ಇರತ್ತೆ. ಹಿಂದುಳಿದ ವರ್ಗ ವಿದ್ಯಾರ್ಥಿಗಳಿಗೆ, ಅದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ರು ಐವತ್ತು ರೂಪಾಯಿ ಇರತ್ತೆ ಅಷ್ಟೇ.
ಇನ್ನು ಎಲಿಜಿಬಿಲಿಟಿ ಎಲಿಜಿಬಿಲಿಟಿ ಬಗ್ಗೆ ಹೇಳ್ತೀನಿ ಅಂದೆ. ಎಲಿಜಿಬಿಲಿಟಿ ಹೇಗಂದ್ರೆ ನಮ್ಮ ಸ್ಟೇಟ್ ಅವರಿಗೆ, ಅಂದ್ರೆ ಕರ್ನಾಟಕದವರಿಗೆ, ಓನ್ಲಿ ಕರ್ನಾಟಕ ಸ್ಟೂಡೆಂಟ್ಸ್ ಮತ್ತೆ ಕ್ಯಾಂಡಿಡೇಟ್ಸ್ ಮಾತ್ರ ಎಕ್ಸಾಮ್ ಬರೆಯಕ್ಕೆ ಎಲಿಜಿಬಲ್ ಆಗಿರುತ್ತೆ. ಇನ್ನು ಅಕಾಡೆಮಿಕ್ ಅಕಾಡೆಮಿಕ್ ಬಂದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಆ ಅಕಾಡೆಮಿಕ್ ಅಲ್ಲಿ ಓದ್ತಿರುವ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗೆ ಕೂಡ ಬರೀಬೋದು. ಅದೇ ತರನೇ ಕೆಲವೊಬ್ರು ಓಪನ್ ಸ್ಕೂಲ್ಸ್ ಅಲ್ಲಿ ಇರ್ತಾರೆ ಸ್ಟೂಡೆಂಟ್ಸ್ಗಳು, ಅವ್ರಿಗೂ ಕೂಡ ಸ್ಕಾಲರ್ಶಿಪ್ ಬರತ್ತೆ. ಏಜು ಹದಿನೆಂಟಕ್ಕಿಂತ ಮೀರಿರ್ಬಾರ್ದು ಅಂತವರಿಗೆ ಮಾತ್ರ. ಹಾಗೆ the students of the unreserved category must have fifty five percent. ಈ ಅಂದ್ರೆ ಒ ಬಿ ಸಿ ಅದ್ ಬಿಟ್ಟು ಜಿ ಎಂ ಕೆಟಗರಿ ಎಲ್ಲ ಇರ್ತಾರಲ್ಲ, ಅವರು ಫಿಫ್ಟಿ ಫೈವ್ ಪರ್ಸೆಂಟ್ ಇರ್ಬೇಕು. ಎಸ್ ಸಿ ಎಸ್ ಟಿ ಅವರು forty five percent class nine ಅಲ್ಲೇ ಅವ್ರು ಹೊಂದಿರ್ಬೇಕು, ಅಂತವ್ರು ಎಲಿಜಿಬಲ್ ಆಗಿರ್ತಾರೆ. ಇನ್ನು ಹೇಗ್ ಅಪ್ಲೈ ಮಾಡೋದು ಎಕ್ಸಾಮ್ಗೆ? ಎಕ್ಸಾಮ್ಗೆ ಅಪ್ಲೈ ಮಾಡ್ಬೇಕು ಅಂದ್ರೆ ಸ್ಕೂಲ್ ಅಥಾರಿಟಿಯಿಂದ ಮೊದಲು ಪರ್ಮಿಷನ್ ಬೇಕು, ಅವರಿಂದ ಮೊದಲು ನೀವು ಪರ್ಮಿಷನ್ ತಗೊಳ್ಳಿ. ಅದಾದ್ಮೇಲೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗಿರತ್ತೆ, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್, ಮತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಅಥಾರಿಟೀಸ್ ಇಂದ ಸಿಗ್ನೇಚರು, ಅದಾದ್ಮೇಲೆ ಕೆಟಗರಿ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ಸ್ ಬೇಕಾಗಿರತ್ತೆ, ಅದನ್ನ ಅಟೆಸ್ಟ್ ಮಾಡಿ ಸಬ್ಮಿಟ್ ಮಾಡ್ಬೇಕು. ಆ ಅದಾದ್ಮೇಲೆ ನೀವು ಅಪ್ಲೈ ಮಾಡ್ಬೇಕು. Application N T S C Karnataka application form ಅಲ್ಲಿ ಅಪ್ಲೈ ಮಾಡಿದ್ರೆ ಸಕ್ಸಸ್ಫುಲಿ ಅದು ಅಪ್ಲೈ ಆಗತ್ತೆ. ಇನ್ನು ಪ್ಯಾಟರ್ನ್ ನೋಡೋಣ. ಇನ್ನು pattern two thousand twenty five twenty four same pattern ಇದೆ. Particulars and the details of the pattern, modes of examination ಹೇಳಿದ್ದೆ, pen and paper, the types of questions, objective type questions ಬರುತ್ತೆ. Languages of the N T S C English. ಯಾವುದೇ ಒಂತ ನೆಗೆಟಿವ್ ಮಾರ್ಕ್ಸ್ ಕೂಡ ಇದ್ರಲ್ಲಿ ಇರಲ್ಲ. ಇನ್ನು pattern section wise the paper ಬಂದ್ರೆ section and exam paper pattern and the time and duration ಬಂದ್ರೆ ಫಸ್ಟ್ ಸೆಕ್ಷನ್, ಎರಡು ಸೆಕ್ಷನ್ ಇದೆ ಅಂತ ಹೇಳಿದೆ. ಮ್ಯಾಟ್ ಮತ್ತೆ ಸ್ಯಾಟ್, ಸ್ಕಾಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಒಂದು mental ability test. MAT hundred marks ಇರತ್ತೆ, ಒನ್ ಟ್ವೆಂಟಿ ಮಿನಿಟ್ಸ್. ಅದೇ ತರನೇ ಸ್ಕಾಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಸ್ಯಾಟ್ ಕೂಡ ಹಂಡ್ರೆಡ್ ಕ್ವಶನ್ಸ್ ಇರತ್ತೆ, hundred marks, one mark each, one twenty minutes. ಇನ್ನು N T S C scholarship details ಬಂದ್ರೆ education level classes eleven to twelve, ಇದು ಸ್ಟೇಜ್ ಟೂಗೆ, ಸ್ಟೇಜ್ ಒನ್ ಅಲ್ಲಿ ಪಾಸ್ ಆಗಿರ್ತಾರಲ್ಲ ಅವರು ಸ್ಟೇಜ್ ಟೂಗೆ ಹೋಗ್ತಾರೆ. ಅವಾಗ ಅವರಿಗೆ scholarship amount thousand two fifty per month ಬರುತ್ತೆ. ಅದೇ ಅವ್ರು ಅಂಡರ್ ಗ್ರಾಜುಯೇಟ್ ಅಲ್ಲಿ ಇದ್ರೆ ಟೂ ತೌಸಂಡ್ ಪರ್ ಮಂತ್ ಬರುತ್ತೆ. N T S C exam ನ ನೀವು ಪಾಸ್ ಆಗಿದ್ರೆ, ಎಲಿಜಿಬಲ್ ಆಗಿದ್ರೆ ಸ್ಟೇಜ್ ಟೂ ಅಲ್ಲಿ, ಸ್ಟೇಜ್ ಒನ್ ಪಾಸ್ ಆಗಿ ಸ್ಟೇಜ್ ಟೂ ಹೋದ್ರೆ. ಪೋಸ್ಟ್ ಗ್ರಾಜುಯೇಟ್ಗೆ ಟೂ ತೌಸಂಡ್ ಪರ್ ಮಂತ್. ಅದೇ ಪಿ ಎಚ್ ಡಿ ಮಾಡೋದಾದ್ರೆ ನೀವು as per U G C norms.
ಸೊ ಇದೆಲ್ಲ ನಿಮ್ಗೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಅದೇ ತರನೇ ಹೇಗೆ ಎಕ್ಸಾಮ್ ಅಲ್ಲಿ ನೀವು ಎಲಿಜಿಬಲ್ ಆಗ್ಬೇಕು, ಹೇಗೆಲ್ಲ ನೀವು ಎಕ್ಸಾಮ್ ಬರೆದ್ರೆ ಎಲಿಜಿಬಲ್ ಎಲಿಜಿಬಲ್ ಆಗ್ಬೇಕು ಅಂತ ಹೇಳಿದ್ರೆ ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ ಆದಷ್ಟು. ಅದಾದ್ಮೇಲೆ ಸಿಲೆಬಸ್ ವೈಸ್ ಓದ್ಕೊಳ್ಳಿ. ಸಿಲೆಬಸ್ ವೈಸ್ ಓದಾದ್ಮೇಲೆ ಅದನ್ನ ಮತ್ತೆ ರಿಪೀಟ್ ಮಾಡ್ಕೊಳ್ಳಿ. ಆಮೇಲೆ ಯಾವ್ದ್ಯಾವ್ದು ಬುಕ್ ರೆಫರ್ ಮಾಡ್ಬೇಕು ಆ ರೆಫ ಬುಕ್ ನ ಕನ್ಸಲ್ಟ್ ಮಾಡಿ, ರೆಫರ್ ಮಾಡಿ. ಟೀಚರ್ಸ್ ನ ಓದಕ್ಕಿಂತ ಮುಂಚೆ ಯಾವ್ಯಾವ ಬುಕ್ ರೆಫರ್ ಮಾಡ್ಬೇಕು ಅಂತ ಕೇಳ್ಕೊಳ್ಳಿ. ಸ್ಯಾಂಪಲ್ ಪೇಪರ್ ನ ಸಾಲ್ವ್ ಮಾಡಿ. ಅದಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನು ಕೂಡ ಸಾಲ್ವ್ ಮಾಡಿ. ಹಾ ಇದರಿಂದ ನೀವು ಈಸಿ ಸ್ಕೋರ್ ಮಾಡ್ಬೋದು. ಇದೇ ತರನೇ ನಿಮ್ಗೆ ಮಾಹಿತಿಗಳು ಮತ್ತೆ ಈ ತರ ಎಜುಕೇಶನಲ್ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.